ವೀಕ್ಷಕರೇ ನಮಸ್ಕಾರ, Karnataka Matters ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾನಿವತ್ತು ನಿಮಗೆ ಒಂದು ರಣರೋಚಕ ಕಾದಾಟದ ಬಗ್ಗೆ ಹೇಳೋದಿಕ್ ಬಂದಿದ್ದೀನಿ. ಇದು ಯುದ್ಧ ರಂಗದಲ್ಲಿ ನಡೆದ ಕಾದಾಟ ಅಲ್ಲ, ಟೆನಿಸ್ ಲೋಕದ ಪ್ರತಿಷ್ಠಿತ ರೋಲ್ಯಾಂಡ್ ಗ್ಯಾರಸ್ನಲ್ಲಿ ನಡೆದ ರಣರೋಚಕ ಕಾದಾಟ. ಈ ಸೆಣಸಾಟದಲ್ಲಿ ಕೇವಲ ಸೋಲು ಗೆಲುವು ಮಾತ್ರ ಇಲ್ಲ, ಸೋತವನ ಗೆಲುವಿದೆ, ಗೆದ್ದವನ ಸೋಲಿದೆ. ಜೊತೆಗೆ ಟೆನಿಸ್ ಲೋಕದ ಹೊಸ ಶಕೆಯ ಆರಂಭದ ಮುನ್ಸೂಚನೆ ಇದೆ. ಎಸ್, ಟೆನಿಸ್ ಜಗತ್ತಿನಲ್ಲಿ ಹೊಸ ಶಕೆ ಆರಂಭ ಆಗಿದೆ. ರೋಜರ್ ಫೆಡರರ್, ರಫೇಲ್ ನಡಾಲ್ ಮತ್ತು ನೋವಾಕ್ ಜೋಕೋವಿಚ್ ರಂತ ದಿಗ್ಗಜರ ಯುಗದ ನಂತರ ಈಗ ಸಿಂಹಾಸನ ಏರಿದ್ದಾನೆ ಒಬ್ಬ ಯುವರಾಜ. ಅವನ ಹೆಸರೇ ಕಾರ್ಲೋಸ್ ಅಲ್ಕರಾಜ್ ಗಾರ್ಫಿಯಾ. 22 ವರ್ಷ ವಯಸ್ಸಿಗೆ ಈ ಸ್ಪ್ಯಾನಿಷ್ ಆಟಗಾರ ಇಡೀ ಜಗತ್ತನ್ನ ತನ್ನತ್ತ ತಿರುಗಿ ನೋಡೋ ತರ ಮಾಡಿದ್ದಾನೆ. ಮೇ 5, 2003ರಂದು ಸ್ಪೇನ್ನ ಎಲ್ ಪಾಲ್ಮರ್ನಲ್ಲಿ ಜನಿಸಿದ ಕಾರ್ಲೋಸ್ಗೆ ಟೆನಿಸ್ ರಕ್ತದಲ್ಲೇ ಬಂದಿದೆ. ತಂದೆಯೇ ಅವನ ಮೊದಲ ಗುರು. ಚಿಕ್ಕ ವಯಸ್ಸಿನಲ್ಲೇ ಟೆನಿಸ್ ರಾಕೆಟ್ ಹಿಡಿದ ಈ ಬಾಲಕ ಮುಂದೆ ಇತಿಹಾಸ ನಿರ್ಮಿಸ್ತಾನೆ ಅಂತ ಯಾರೂ ಊಹಿಸಿರಲಿಲ್ಲ. ಅತಿ ಚಿಕ್ಕ ವಯಸ್ಸಿಗೆ ಟೆನಿಸ್ ರ್ಯಾಂಕಿಂಗ್ನಲ್ಲಿ ನಂಬರ್ 1 ಸ್ಥಾನಕ್ಕೇರಿದವ ಈ ಕಾರ್ಲೋಸ್ ಅಲ್ಕರಾಜ್. ಆಗ ಆತನ ವಯಸ್ಸು ಕೇವಲ 19 ವರ್ಷ 4 ತಿಂಗಳು. ಈವರೆಗೆ ಗೆದ್ದಿರೋದು ಬರೋಬ್ಬರಿ 5 ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಗಳನ್ನ, ಅದು ಕೇವಲ 22ರ ವಯಸ್ಸಿನಲ್ಲಿ. ಈ ಹಿಂದೆ ದಿಗ್ಗಜರಾದ ಬೋರ್ನೆ ಬೋರ್ಗ್, ರಫೇಲ್ ನಡಾಲ್ ಮಾತ್ರ ಈ ವಯಸ್ಸಿಗೆ ಇಂಥ ಸಾಧನೆ ಮಾಡಿದ್ರು. 2022ರ US open, 2023ರ ವಿಂಬಲ್ಡನ್ ಮತ್ತು ಈಗ 2024 ಮತ್ತು 25ರ ಫ್ರೆಂಚ್ ಓಪನ್ ಕಿರೀಟಗಳು ಅವನ ಮುಡಿಗೇರಿವೆ. ಹಾರ್ಡ್ ಕೋರ್ಟ್, ಹಸಿರು ಹುಲ್ಲಿನ ಗ್ರಾಸ್ ಕೋರ್ಟ್, ಮಣ್ಣಿನ ಅಂಗಳ ಕ್ಲೇ ಕೋರ್ಟ್, ಹೀಗೆ ಎಲ್ಲ ರೀತಿಯ ಅಂಕಣದಲ್ಲೂ ತಾನು ಸಾರ್ವಭೌಮ ಅಂತ ಈತ ಸಾಬೀತುಪಡಿಸಿದ್ದಾನೆ. ಜೂನ್ 8 ಭಾನುವಾರದಂದು ನಡೆದ ಫ್ರೆಂಚ್ ಓಪನ್ ಫೈನಲ್ ಪಂದ್ಯ ಅಲ್ಕರಾಜ್ನ ಕೆಚ್ಚು ಹೋರಾಟದ ಮನೋಭಾವಕ್ಕೆ ಹಿಡಿದ ಕೈಗನ್ನಡಿ. ಇಟಲಿ ಮೂಲದ ನಂಬರ್ 1 ಆಟಗಾರ ಯಾನಿಕ್ ಸಿನ್ನರ್ ವಿರುದ್ಧದ ಆ ಪಂದ್ಯ ಸಾಮಾನ್ಯ ಪಂದ್ಯ ಆಗಿರಲಿಲ್ಲ, ಅದೊಂದು ಮಹಾಕಾವ್ಯ. ಮೊದಲೆರಡು ಸೆಟ್ಗಳನ್ನ ಸೋತು ಮೂರನೇ ಸೆಟ್ ಟೈ ಬ್ರೇಕರ್ಗೆ ಹೋಗಿ ಸೋಲಿನ ದವಡೆಗೆ ಸಿಲುಕಿದ್ದ ಅಲ್ಕರಾಜ್ ಮೇಲೆ ಯಾರಿಗೂ ನಂಬಿಕೆ ಇರಲಿಲ್ಲ. ಸಿನ್ನರ್ ಆಟದ ಮುಂದೆ ಕಾರ್ಲೋಸ್ ಮಂಕಾದಂತೆ ಕಂಡಿದ್ದ. ಆದ್ರೆ ಫೀನಿಕ್ಸ್ ಹಕ್ಕಿಯಂತೆ ಮೇಲೆದ್ದ ಅಲ್ಕರಾಜ್ ತನ್ನ ಅಸಾಮಾನ್ಯ ಪ್ರತಿಭೆಯನ್ನು ಪ್ರದರ್ಶಿಸಿದ. ಆತನ ಕಾಲ್ಚಳಕ, ಶಕ್ತಿಶಾಲಿ ಹೊಡೆತಗಳು, ಮನಮೋಹಕ ಡ್ರಾಪ್ ಶಾಟ್ಗಳು ಮತ್ತು ಅಚಲ ಆತ್ಮವಿಶ್ವಾಸ ಸಿನ್ನರ್ನನ್ನ ಕಂಗೆಡಿಸಿತು. 5 ಸೆಟ್ಗಳ ರೋಚಕ ಹೋರಾಟದಲ್ಲಿ ಅಲ್ಕರಾಜ್ ಕೊನೆಗೂ ಐತಿಹಾಸಿಕ ಜಯ ಸಾಧಿಸಿಬಿಟ್ಟ. ಇದು ಕೇವಲ ಒಂದು ಪಂದ್ಯದ ಗೆಲುವಾಗಿರಲಿಲ್ಲ, ಟೆನಿಸ್ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತ ಒಂದು ವಿಜಯ.
ಬರೋಬ್ಬರಿ 5 ಗಂಟೆ 29 ನಿಮಿಷ, ಅಂದ್ರೆ 5.5 ಗಂಟೆಗಳ ಸುದೀರ್ಘ ಪಂದ್ಯ ಅದು. 134 ವರ್ಷಗಳ ಅಮೋಘ ಇತಿಹಾಸ ಇರುವ ಫ್ರೆಂಚ್ ಓಪನ್ ಚರಿತ್ರೆಯಲ್ಲೇ ಅತಿ ದೀರ್ಘ ಫೈನಲ್ ಪಂದ್ಯ ಇದು. ಈ ಅಪರೂಪದ ಪಂದ್ಯವನ್ನ ಜಗತ್ತಿನಾದ್ಯಂತ ಟೆನಿಸ್ ಅಭಿಮಾನಿಗಳು ಕಣ್ತುಂಬಿಕೊಂಡ್ರು. ಈ ಪಂದ್ಯ ನೋಡಿ ಟೆನಿಸ್ ದಿಗ್ಗಜರೇ ಮೌನವಾಗಿರಲಿಲ್ಲ. ಅಬ್ಬಾ, ಏನಿದು ಪಂದ್ಯ ಅಂತ ಲೆಜೆಂಡ್ ರೋಜರ್ ಫೆಡರರ್ ಉದ್ಗಾರ ತೆಗೆದ್ರೆ, ಎಂತ ಅದ್ಭುತ ರೋಲ್ಯಾಂಡ್ ಗ್ಯಾರೋಸ್ ಫೈನಲ್ ಅಂತ ಇನ್ನೋರ್ವ ದಂತಕತೆ ರಾಫೆಲ್ ನಡಾಲ್ ಮೂಗಿನ ಮೇಲೆ ಬೆರಳಿಟ್ಟುಕೊಂಡ್ರು. ಈ ಗೆಲುವಿನೊಂದಿಗೆ ಟೆನಿಸ್ ಅಂಗಳದಲ್ಲಿ ಹೊಸ ಸೂರ್ಯನ ಉದಯವನ್ನ ಕಾರ್ಲೋಸ್ ಅಲ್ಕರಾಜ್ ಬಹಿರಂಗವಾಗಿ ಘೋಷಿಸಿದ್ದಾನೆ. ಇನ್ಯಾವ ಅನುಮಾನಗಳು ಈಗ ಉಳಿದಿಲ್ಲ. ಆತನೇ ಟೆನಿಸ್ ಲೋಕದ ಹೊಸ ಸಾರ್ವಭೌಮ, ಹೊಸ ರಾಜ. ಆತನ ಆಕ್ರಮಣಕಾರಿ ಆಟ, ಚಿರತೆಯಂತ ಓಟ, ಗೆಲುವಿನ ಹಸಿವು ಅವನನ್ನ ಜಗತ್ತಿನಾದ್ಯಂತ ಲಕ್ಷಾಂತರ ಅಭಿಮಾನಿಗಳ ನೆಚ್ಚಿನ ಆಟಗಾರನನ್ನಾಗಿ ಮಾಡಿದೆ. ಸ್ಪೇನ್ ಮೂಲದ ರಾಫೆಲ್ ನಡಾಲ್ನ ಉತ್ತರಾಧಿಕಾರಿ ಎಂದು ಕರೆಯಲ್ಪಡುವ ಆತನನ್ನೇ ತನ್ನ ಗುರು ಎಂದು ಭಾವಿಸಿರುವ ಈ ಯುವ ಆಟಗಾರನ ಮುಂದೆ ಉಜ್ವಲ ಭವಿಷ್ಯ ಇದೆ. ಟೆನಿಸ್ ಜಗತ್ತನ್ನ ಮುಂದಿನ ದಶಕಗಳ ಕಾಲ ಆಳುವ ಎಲ್ಲ ಸೂಚನೆಗಳನ್ನ ಈಗಲೇ ನೀಡಿದ್ದಾನೆ ಕಾರ್ಲೋಸ್ ಅಲ್ಕರಾಜ್. ಈ ಹೆಸರು ಇನ್ನು ಹಲವು ವರ್ಷಗಳ ಕಾಲ ಟೆನಿಸ್ ಅಂಗಳದಲ್ಲಿ ಮೊಳಗಲಿದೆ.